ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅಯೋಧ್ಯೆಯಲ್ಲಿದ್ದೇನೆ. ಅಯೋಧ್ಯೆಯಲ್ಲಿ ರಾಮನ ದರ್ಶನ ಮಾಡಲಿಕ್ಕೆ ಬಂದಿದ್ದೇನೆ. ಆ, ನೋಡಿ ಇಲ್ಲಿ ಎಷ್ಟು ರಶ್. ಇದು ಹನುಮಾನ್ ಗಡಿಗೆ ದಾರಿ. ರಾಮ ಮಂದಿರದ ಹತ್ರ ನಾವಿನ್ನು ಹೋಗ್ಲಿಲ್ಲ. ನಾನು ನಿಮ್ಗೆ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ತೋರಿಸ್ತೇನೆ ಯಾವ ರೀತಿ ಇದೆ ಅಂತೇಳಿ. ಬನ್ನಿ ಇವಾಗ ಹೋಗುವ.
नंबर नोट कर ले, अनूप बड़का भैया का। मोबाइल नंबर नोट कर ले, निन्यानवे जीरो पचास निन्यानवे सात सौ पचास। चंद्रकांति देवी
ಆ, ಈಗ ನಾವು ಮೇನ್ ರೋಡಲ್ಲಿ ಹೋಗ್ತಾ ಇದ್ದೇವೆ ಅಯೋಧ್ಯೆಯದ್ದು. ಆ, ನಿಮ್ಗೆ ಫಸ್ಟಿಗೆ ಹನುಮಾನ್ ಗಡಿ ಕೂಡ ನೋಡ್ಬೋದು. ಹನುಮಾನ್ ಗಡಿ ನೋಡಿ ಆ, ಮತ್ತೆ ರಾಮ ರಾಮನ ದರ್ಶನ ಮಾಡ್ಬೋದು, ಅಥವಾ ರಾಮನ ದರ್ಶನ ಮಾಡಿ ಮತ್ತೆ ಹನುಮಾನ್ ಗಡಿ ನೋಡ್ಬೋದು. ನಾವೀಗ ಮೊದಲಿಗೆ ರಾಮನ ದರ್ಶನ ಮಾಡ್ತಾ ಇದ್ದೇವೆ, ಮತ್ತೆ ಹನುಮಾನ್ ಗಡಿಗೆ ಹೋಗ್ತಾ ಇದ್ದೇವೆ. ಸೊ ಇವತ್ತು ಕ್ರೌಡ್ ನೋಡಿ ಎಷ್ಟಿದೆ ಅಂತೇಳಿ.
హలో, చూడమ్మా జనాలు ఎట్లున్నారు.
ಆ, ಇಲ್ಲಿ ಮತ್ತೆ ನಿಮ್ಗೆ ಬಿ ಹ್ಯಾಪಿ ಅಂತ ಹೇಳಿ ವಿ ಐ ಪಿ ಪಾಸ್ ಕೂಡ ಉಂಟು, ಅದನ್ನು ಕೂಡ ತಗೊಂಡು ಹೋಗ್ಬೋದು ಬೇಕಿದ್ರೆ. ಅದು ಒಬ್ಬರಿಗೆ ಒಂದ್ ಸಾವಿರದ ಎಂಟುನೂರು ತನಕ ಆಗುತ್ತೆ. ಸೊ ನಿಮ್ಗೆ ನಾರ್ಮಲ್ ಆಗಿ ಹೋಗ್ಬೋದು, ಅಂದ್ರೆ ರನ್ನಿಂಗ್ ಕ್ರೌಡ್ ಇರ್ತದೆ, ನಿಮ್ಗೆ ನಡ್ಕೊಂಡು ಹೋಗ್ಬೋದು. ನೋಡಿ ಇವಾಗ ನಾವು ಕ್ಯೂ ಅಲ್ಲಿ ಹೋಗ್ತಾ ಇದ್ದೇವೆ. ನೀವು ಆರಾಮದಲ್ಲಿ ಕ್ಯೂ ಅಲ್ಲಿ ಹೋಗ್ಬೋದು. ಕ್ಯೂ ಇರುತ್ತೆ, ಈ ರೀತಿ ಈ ರೀತಿ ಬ್ಯಾರಿಕೇಡ್ ಎಲ್ಲ ಹಾಕಿರ್ತಾರೆ. ಸೊ ಆ ಬ್ಯಾರಿಕೇಡ್ ನಡುವಲ್ಲಿ ನಿಮ್ಗೆ ಕ್ಯೂ ಅಲ್ಲಿ ನಡ್ಕೊಂಡು ಹೋಗ್ಬೋದು. ನೋಡಿ ನಾವು ರಾಮ ಮಂದಿರದ ಹತ್ರ ಬಂದ್ವಿ. ಇನ್ನು ಸ್ವಲ್ಪ ಇರೋದು ಕ್ಯೂ.
ನೋಡಿ, ರಾಮ ಮಂದಿರ ಇಲ್ಲಿಂದಲೇ ಕಾಣ್ತಾ ಇದೆ. ಇವಾಗ ನಾವು ರೀಚ್ ಆಗ್ತಾ ಇದ್ದೇವೆ. ನಾರ್ಮಲ್ ಡೇಸಲ್ಲಿ ನೀವೆಲ್ಲ ಬಂದರೆ ಮೊಬೈಲ್ ಅಥವಾ ಬೇರೆ ವಸ್ತು, ಎಲೆಕ್ಟ್ರಾನಿಕ್ ಐಟಮ್ಸ್ ಯಾವುದು ಕೂಡ ಒಳಗಡೆ ಎಲ್ಲ ಇರುವುದಿಲ್ಲ. ಬಟ್ ನಾವು ಈ ಟೈಮಲ್ಲಿ ಬಂದಿದ್ದರಿಂದ ಮೊಬೈಲ್ ಯಾವುದನ್ನು ಲಾಕರಲ್ಲಿ ಇಡುವ ವ್ಯವಸ್ಥೆ ಎಲ್ಲ ಏನು ಮಾಡಿಲ್ಲ. ಅಂದರೆ ಓವರ್ ಕ್ರೌಡೆಡ್ ಇತ್ತು. ಸೊ ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಅವಕಾಶ ಸಿಕ್ತು. ನಿಮಗೂ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ ರಾಮ ಮಂದಿರ ಯಾವ ರೀತಿ ಇದೆ ಮತ್ತು ರಾಮನ ದರ್ಶನ ಕೂಡ ಮಾಡಿಸ್ತೇನೆ. ಬನ್ನಿ ಇವಾಗ ಹೋಗುವ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
जय श्री राम, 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 जय सिया राम, जय सिया राम। राम लक्ष्मण जानकी जय बोलो हनुमान जानकी जय बोलो हनुमान की।
ಜೈ ಶ್ರೀರಾಮ್,
जय श्री राम,
ಜೈ ಶ್ರೀರಾಮ್,
क्या कर रहे हैं?
ಜೈ ಶ್ರೀರಾಮ್,
जय जय श्री राम,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
जय श्री राम, जय श्री राम, जय श्री राम, जय श्री राम,
ಈಗ ನಾವು ರಾಮನ ದರ್ಶನವನ್ನು ಮುಗಿಸ್ಕೊಂಡು ಹೊರಗಡೆ ಹೋಗ್ತಾ ಇದ್ದೇವೆ. ಇಲ್ಲಿ ಎಂಟ್ರಿ ಬೇರೆ ಕಡೆಯಿಂದ, ಎಕ್ಸಿಟ್ ಬೇರೆ ಕಡೆಯಿಂದ. ಸೊ ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೇವೆ. ಎಲ್ರಿಗೂ ರಾಮನ ದರ್ಶನವಾಯಿತು ಅಂತ ನಾನು ಅಂದ್ಕೊಳ್ತೇನೆ. ನಾವು ಎಷ್ಟೋ ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಬಂದರೂ ಇಲ್ಲಿ ಒಂದ್ಸಲ ರಾಮನ ದರ್ಶನವಾದ ಕೂಡಲೇ ಅದೆಲ್ಲ ಆಯಾಸ ಎಲ್ಲ ಹೋಗಿಬಿಡುತ್ತೆ. ಸೊ ಇವಾಗ ರಾಮನ ದರ್ಶನವನ್ನು ಮುಗಿಸ್ಕೊಂಡು ಹೊರಗಡೆ ಬಂದು ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ಈಗ ಕೆಲಸ ಆಗ್ತಾ ಇದೆ ರಾಮನ ಮಂದಿರದ್ದು. ನೋಡಿ, ಮೇಲ್ಗಡೆಯಿಂದೆಲ್ಲ ಕೆಲಸ ಆಗ್ತಾ ಇದೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.
जय श्री राम, जय श्री राम।